ನಮ್ಮ ಆರೋಗ್ಯ ತೊಲಗಲಿ, ತೊಲಗಲಿ.
ನಮ್ಮ ಹಕ್ಕು. ಎಚ್ I V ತೊಲಗಲಿ.
ತೊಲಗಲಿ, ತೊಲಗಲಿ.
ಎಚ್ I V ತೊಲಗಲಿ.
ಎರಡು ಸಾವಿರ ಮೂವತ್ತಕ್ಕೆ
ಎಚ್ I V ಕೊನೆಗೊಳಿಸಿ.
ಇವತ್ತು ವಿಶ್ವ ಏಡ್ಸ್ ದಿನಾಚರಣೆಯನ್ನ ಇಡೀ ವಿಶ್ವಾದ್ಯಂತ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನ ಇವತ್ತು ನಮ್ಮ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ಹುಸೇನ್ ಅವರು, ನಮ್ಮ ಟಿ ಎಚ್ ಅವರಾದಂಥ ಸುಗುಣ ಮೇಡಮ್ ಅವರ ನೇತೃತ್ವದಲ್ಲಿ ಇವತ್ತೊಂದು ಜಾಥಾ ಕಾರ್ಯಕ್ರಮವನ್ನ ಮುಳಬಾಗಿಲು ನಗರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡ್ತಾ ಇದ್ವಿ. ಇವತ್ತು ನಾವೆಲ್ಲರೂ ಕೂಡ ಹೇಳ್ತೀವಿ, ಆರೋಗ್ಯವೇ ಮಹಾಭಾಗ್ಯ ಅಂತ. ಮನುಷ್ಯನಿಗೆ ಎಷ್ಟೇ ಹಣ ಇದ್ರು, ಎಷ್ಟೇ ಆಸ್ತಿ ಇದ್ರು ಕೂಡ ಆರೋಗ್ಯ ಇಲ್ಲ ಅಂತ ಹೇಳಿದ್ರೆ ಅವನ ಜೀವನ ದಿನೇ ದಿನೇ ಕ್ಷ ಕ್ಷೀಣಿಸ್ತಾ ಹೋಗ್ತದೆ. ಅದಕ್ಕೆ ನಾವೆಲ್ಲರೂ ಕೂಡ ಜೀವನದಲ್ಲಿ ಜಾಗೃತರಾಗಿ ನಾವು ಎಷ್ಟೇ ಹಣ ಮತ್ತು ಆಸ್ತಿ ಸಂಪಾದಿಸೋ ಕೂಡ ಬಹಳಷ್ಟು ಒಂದು ಪ್ರಜ್ಞಾವಂತಿಕೆಯಿಂದ ನಮ್ಮ ಆರೋಗ್ಯದ ಬಗ್ಗೆ ನಾವು ಹೆಚ್ಚಿನ ಒಂದು ಗಮನ ಹರಿಸ್ಬೇಕು. ಇವತ್ತೊಂದು ಏಡ್ಸ್ ದಿನಾಚರಣೆ ಒಂದು ವಿಚಾರಕ್ಕೆ ಬಂದಾಗ, ಇವತ್ತು ಕಾಯಿಲೆಗಳಲ್ಲಿ ಎರಡು ವಿಧಾನ. ಕೆಲವೊಂದು ವಂಶ ಪಾರಂಪರ್ಯವಾಗಿ ಬರ್ತಕ್ಕಂಥ ಕಾಯಿಲೆಗಳು, ಅದೊಂದು ಆಸ್ಮಾ ಆಗಿರ್ಬೋದು ಅಥವಾ ಟಿ ಬಿ ಆಗಿರ್ಬೋದು ಅಥವಾ ಒಂದು ಶುಗರ್, ಅಂದ್ರೆ ಏನು ಆ ಮಧುಮೇಹ ಒಂದು ಕಾಯಿಲೆ ಆಗಿರ್ಬೋದು. ಏನೋ ತಾತ ಇತ್ತು, ತಾತನಿಂದ ಅಪ್ಪನಿಗೆ ಬಂತು, ಅಪ್ಪನಿಂದ ಮಗನಿಗೆ ಬರ್ತದೆ. ಆದ್ರೆ ಇನ್ನೊಂದ್ ತರ ಕಾಯಿಲೆ ಇದೆಯಲ್ಲ, ಅದು ನಮ್ಮ ಸ್ವಯಂಕೃತ ಅಪರಾಧಗಳಿಂದ ಬರ್ತಕ್ಕಂಥದ್ದು.
ಅದು ನಾವಾಗಿ ನಾವು ಮಾಡುವಂತ ಒಂದು ತಪ್ಪುಗಳಿಂದ ನಾವು ಕಾಯಿಲೆಗಳನ್ನು ತಂದ್ಕೊಳ್ತಕ್ಕಂಥದ್ದು. ಉದಾಹರಣೆಗೆ ಒಂದು ಮಹಿಳೆಯರ ಜೊತೆಗೆ ಒಂದು ಅನೈತಿಕ ಸಂಬಂಧಗಳನ್ನು ಇಟ್ಕೊಳ್ಳೋದ್ರಿಂದ ಏಡ್ಸ್ ಕಾಯಿಲೆ ಬರ್ತಕ್ಕಂಥದ್ದು, ಗುಟ್ಕಾ ಇಂಥವೆಲ್ಲ ಸೇವನೆ, ಧೂಮಪಾನ ಸೇವನೆಯಿಂದ ಕ್ಯಾನ್ಸರ್ ತರಿಸ್ಕೊಳ್ತಕ್ಕಂಥದ್ದು, ಇವೆಲ್ಲವೂ ಕೂಡ ನಮ್ಮ ಒಂದು ಸ್ವಯಂಕೃತ ಅಪರಾಧಗಳಿಂದ ಬರ್ತಕ್ಕಂಥ ಒಂದು ಕಾಯಿಲೆಗಳು. ಸೊ ಆ ನಿಟ್ಟಿನಲ್ಲಿ ನಾನು ಹೇಳ್ತಕ್ಕಂಥದ್ದು ಎಲ್ರಿಗೂ ಒಂದೇ, ನಮ್ಮ ನಮ್ಮ ಆರೋಗ್ಯಗಳ ಬಗ್ಗೆ ನಮ್ಗೆ ಜಾಗೃತಿ ಇರಬೇಕು. ನಮ್ಮ ಆರೋಗ್ಯದ ಬಗ್ಗೆ ನಾವು ಜಾಗೃತಿ ವಹಿಸಿ ಬಹಳ ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಸಮಾಜದಲ್ಲಿ ಆಗ್ಬೇಕಾಗ್ತದೆ. ಇವತ್ತು ಆರೋಗ್ಯ ಇಲಾಖೆಗೆ ಮತ್ತು ಸರ್ಕಾರಗಳಿಗೆ ನಾನು ನನ್ನ ಸ ಒಂದು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಇಡೀ ನಮ್ಮ ದೇಶದಲ್ಲಿ ಈ ಒಂದು ಏಡ್ಸ್ ನಿರ್ಮೂಲನೆಗೆ ಸರ್ಕಾರಗಳು ತೆಗೆದುಕೊಂಡಿರ್ತಕ್ಕಂಥ ಒಂದು ಕ್ರಮ ಮತ್ತು ಆರೋಗ್ಯ ಇಲಾಖೆಗಳು ಪಡ್ತಾ ಇರ್ತಕ್ಕಂಥ ಒಂದು ಪರಿಶ್ರಮ ಪ್ರತಿಯೊಬ್ಬರು ಕೂಡ ಶ್ಲಾಘಿಸುವಂತ ಒಂದು ವಿಚಾರ. ಸೊ ಆ ನಿಟ್ಟಿನಲ್ಲಿ ನಾವು ಸ್ವಯಂ ಪ್ರೇರಿತರಾಗಿ, ನಾವು ಜಾಗೃತರಾಗಿ ಇಂಥ ಒಂದು ಮಾರಣಾಂತಿಕ ಒಂದು ರೋಗಗಳನ್ನ ದೂರ ಇಡುವಂತ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡಿದಾಗ ಒಂದು ಸ್ವಾಸ್ಥ್ಯ ಸಮಾಜವನ್ನ ಈ- ಈ ದೇಶದಲ್ಲಿ ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಹುಸೇನ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ನಾನು ನಮ್ಮ ಬೆಳಗ್ಗೆ ಕೂಡ ಹೇಳ್ದೆ, ಪ್ರತಿದಿನ ದಿನಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ನಾನು ನೋಡ್ತಾ ಇರ್ತೇನೆ, ಒಂದಲ್ಲ ಒಂದು ಜನಪರ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಜನ ಮ- ಜ- ಸಮಾಜಮುಖಿ ಕೆಲಸಗಳನ್ನ ಕೈಗೆತ್ಕೊಂಡು ಒಂದಲ್ಲ ಒಂದು ರೀತಿ ತಮ್ಮ ಸಮಾಜ ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಅವರು ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿ. ನಿಜವಾಗ್ಲೂ ಕೂಡ ಪ್ರತಿಯೊಬ್ಬರು ಕೂಡ ಅವ್ರಿಗಿರ್ತಕ್ಕಂಥ ಒಂದು ಒಳ್ಳೆ ಮನಸ್ಸು, ಏನು ಸಮಾಜದ ಬಗ್ಗೆ ಇರ್ತಕ್ಕಂಥ ಒಂದು ಕಳಕಳಿ, ಪ್ರತಿಯೊಬ್ಬರು ಕೂಡ ನಾಗರಿಕ ಸಮಾಜದಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬರು ನಮ್ಮಂತವ್ರು ಅದನ್ನು ಶ್ಲಾಘಿಸಬೇಕಾಗ್ತದೆ. ನಾನು ಈಗಾಗಲೇ ಹುಸೇನ್ ಅವ್ರಿಗೆ ಹೇಳಿದ್ದೇನೆ, ಇಂಥ ಯಾವುದೇ ಜನಪರ ಕಾರ್ಯಕ್ರಮಗಳನ್ನು ನೀವು ಕೈಗೆತ್ಕೊಂಡಾಗ ನಾವು ನಿಮ್ಮ ಬೆನ್ನೆಲುಬಾಗಿ ನಿಲ್ತೇವೆ. ನೀವು ಜನ ಜನಪರ ಕಾರ್ಯಕ್ರಮಗಳನ್ನ ಮಾಡಿ, ಕಾಯ ಮನಸ ವಾಚ ಸರ್ವಸ್ವವು ಕೂಡ ನಿಮ್ಮ ನಿಮ್ಗೆ ಸಮರ್ಪಿಸ್ತೀವಿ, ನಿಮ್ ಜೊತೆ ಇರ್ತೀವಿ, ನಿಮ್ ಜೊತೆ ಕೈ ಜೋಡಿಸ್ತೀವಿ ಅಂತಕ್ಕಂಥ ಒಂದು ಕೆಲಸವನ್ನು ನಾನು ಮಾತನ್ನು ಕೂಡ ಹೇಳಿದ್ದೇನೆ. ಸೊ ಆ ನಿಟ್ಟಿನಲ್ಲಿ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ಹುಸೇನ್ ಅವರಿಗೆ ನಮ್ಮ ಆರೋಗ್ಯ ಇಲಾಖೆಯವರು ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮನಗಳನ್ನ, ಯಾಕಂದ್ರೆ ಬೆಳಗಿಂದಲೂ ಕೂಡ ನಮ್ಮ ಆರೋಗ್ಯ ಇಲಾಖೆಯವರು ಕೂಡ ಅಷ್ಟೇ ಬಹಳ ಮುತುವರ್ಜಿ ವಹಿಸಿ ಕಾರ್ಯಕ್ರಮದ ಬಗ್ಗೆ ಜನರಿಗೆ ಒಂದು ಜಾಗೃತಿಯನ್ನು ಮೂಡಿಸುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಪ್ರತಿಯೊಬ್ಬರು ಕೂಡ ನಾವು ಶ್ಲಾಘಿಸಬೇಕಂತಕ್ಕಂಥ ಒಂದು ವಿಚಾರ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಬಹಳ ಜಾಗೃತರಾಗಿ ಏನು ಸಂಪೂರ್ಣವಾಗಿ ಈ ಮಾರಣಾಂತಿಕ ರೋಗಗಳನ್ನ ಸಮಾಜದಿಂದ ಕಿತ್ತೊಗೆಯುವಂತ ಕೆಲಸವನ್ನ ಪ್ರತಿಯೊಬ್ಬರು ಕೂಡ ಒಂದು ಕೆಲಸ ಮಾಡಬೇಕು. ಒಂದು ದೃಢ ನಿರ್ಧಾರ ತಗೊಂಡು ಅದ್ರ ಬಗ್ಗೆ ಎಚ್ಚರ ವಹಿಸಿ ಕೆಲಸ ಮಾಡಿದಾಗ ಇಂತಹ ಮಾರಣಾಂತಿಕ ರೋಗಗಳನ್ನ ಹೋಗಲಾಡಿಸಿ ಒಂದು ಸ್ವಾಸ್ಥ್ಯ ಸಮಾಜವನ್ನ ಮ- ನಿರ್ಮಾಣ ಮಾಡಕ್ಕೆ ನಾವೆಲ್ಲರೂ ಕೂಡ ಒಂದಾಗ್ಬೇಕು ಅಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ರಕ್ಷಣಾ ವೇದಿಕೆಗೂ ಮತ್ತು ನಮ್ಮ ಆರೋಗ್ಯ ಇಲಾಖೆಗೂ ಕೂಡ ನನ್ನ ಅದೇ ರೀತಿ ಕೂಡ ನಮ್ಮ ಆಟೋ ಚಾಲಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಅವರು ಅಷ್ಟೇ ಬಹಳಷ್ಟು ಕಾರ್ಯಕ್ರಮಗಳನ್ನ ನಾನು ನೋಡಿದ್ದೇನೆ. ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ಅವರು ಅವರನ್ನು ಅವರು ತೊಡಗಿಸಿಕೊಂಡು ಒಂದು ರಾಜ್ಯೋತ್ಸವ ಆದಾಗ ಅವರೇ ಸ್ವಯಂ ಪ್ರೇರಿತರಾಗಿ ರಾಜ್ಯೋತ್ಸವಕ್ಕೆ ಒಂದು ಬೆಂಬಲ ಕೊಡ್ತಕ್ಕಂಥದ್ದು, ಯಾವುದೇ ಜನ ಜನಪರ ಕಾರ್ಯಕ್ರಮಗಳಿಗೆ ತಮ್ಮನ್ನ ತಾವು ತೋಡಿಸ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಕೂಡ ಒಂದು ಸಹಕಾರವನ್ನು ನೀಡ್ತಾ ಬರ್ತಾ ಇದ್ದಾರೆ. ಮತ್ತು ಆಟೋ ಚಾಲಕರು ಕೂಡ ನಾನು ಹೃದಯಪೂರ್ವಕವಾದಂತ ನಮನಗಳನ್ನು ಹೇಳಿ ಈ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿಕೊಂಡು ಕೆಲವಾರು ಮಾತುಗಳನ್ನು ಹೇಳುವಂತ ಅವಕಾಶವನ್ನು ಕಲ್ಪಿಸಿಕೊಟ್ಟಂತ ರಕ್ಷಣಾ ವೇದಿಕೆಯವರಿಗೂ ಮತ್ತು ಆರೋಗ್ಯ ಇಲಾಖೆಯವರಿಗೆ ನನ್ನ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಇವತ್ತು ಯಾಕೆ ಆ, ಆರೋಗ್ಯ ಇಲಾಖೆಯಿಂದ ನಾವೊಂದು ವಿಶ್ವ ಏಡ್ಸ್ ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬೆಳಗ್ಗೆ ಒಂದು ಕಾರ್ಯಕ್ರಮವನ್ನ ವೇದಿಕೆ ಕಾರ್ಯಕ್ರಮ ಆಯ್ತು. ನಂತರ ಒಂದು ವಿದ್ಯಾರ್ಥಿಗಳಿಂದ ಒಂದು ಜಾಥಾ ಮೂಲಕ ಒಂದು ಎಚ್ ಐ ವಿ ಬಗ್ಗೆ ಅವೇರ್ನೆಸ್ ಕಾರ್ಯಕ್ರಮವೂ ನಡೀತು. ಈಗ ಸಾಯಂಕಾಲ ಈ ಎಚ್ ಐ ವಿ ಬಾಧಿತರು ಅಥವಾ ಎಚ್ ಐ ವಿ ಸೋಂಕಿತರು ಮರಣ ಹೊಂದ್ತಾರೆ. ಸೊ ಆ ಮರಣ ಹೊಂದಿರೋದು ಅಥವಾ ಎಚ್ ಐ ವಿ ಸೋಂಕಿತರಿಂದ ಬಾಧಿತರನ್ನ ನೋಡಿದಾಗ ಎಷ್ಟು ನೋವಾಗತ್ತಂದ್ರೆ ಮನಸ್ಸಿಗೆ ತುಂಬಾ ನೋವಾಗತ್ತೆ. ಯಾಕಂದ್ರೆ ಈ ವೈರಸ್ ಒಂದು ಸರಿ ಬಂದ ಮೇಲೆ ಅವರಲ್ಲಿರುವಂತಹ ರೋಗ ನಿರೋಧಕ ಶಕ್ತಿಯನ್ನ ಕಡಿಮೆ ಮಾಡ್ತಾ ಬರುತ್ತೆ. ನಮ್ಮಲ್ಲಿರೋದು ಬೇರೆ ರೋಗಗಳು ಬಂದಾಗ ಅವುಗಳನ್ನ ತಡೆಯುವಂತ ಶಕ್ತಿ ನಮ್ಮಲ್ಲಿ ಇರುತ್ತೆ. ಈ ಎಚ್ ಐ ವಿ ವೈರಸ್ ಮುಖ್ಯವಾಗಿ ನಮ್ಮಲ್ಲಿರುವಂತಹ ರೋಗ ನಿರೋಧಕ ಶಕ್ತಿಯನ್ನೇ ಕಡಿಮೆ ಮಾಡ್ತಾ ಬಂದಾಗ ನಮಗೆ ಬೇರೆ ಬೇರೆ ಕಾಯಿಲೆಗಳು ಬರ್ಲಿಕ್ಕೆ ಪ್ರಾರಂಭ ಆಗ್ತವೆ. ಆಗ ನಾವೇನಾಗ್ತಾರೆ, ಆ ಎಚ್ ಐ ವಿ ಹೊಂದಿರುವಂತವ್ರು ತೂಕ ಕಡಿಮೆ ಆಗೋದು, ಅವರಿಗೆ ಪದೇ ಪದೇ ಜ್ವರ ಬರುವಂತದ್ದು, ಅವರಿಗೆ ಸ್ಕಿನ್ ಅಲರ್ಜಿ ಆಗುವಂತದ್ದು, ಟಿ ಬಿ ಬರುವಂತದ್ದು, ಇಂಥ ಕಾಯಿಲೆಗಳು ಅವರಿಗೆ ಪ್ರಾರಂಭ ಆಗ್ತವೆ. ಆಗ ಬಂದಾಗ ಅವರು ತುಂಬಾ ಒಂದು ಆ, ವೇದನೆಯನ್ನ ಪಟ್ಟು ಸಾವನ್ನಪ್ತಾ ಇದ್ದಾರೆ. ಆ ಸಾ ಎಚ್ ಐ ವಿ ಏಡ್ಸ್ ಅಥವಾ ಈ ಕಾಯಿಲೆಯಿಂದ ಬಂದು ಸಾವನ್ನಪ್ಪಿದವರಿಗೆ ಅವರಿಗೊಂದು ಸಾಂತ್ವನ ಸೂಚಿಗೋಸ್ಕರ ಈ ಒಂದು ಮೇಣಬತ್ತಿಯಿಂದ ನಾವು ಒಂದು ಜಾಥಾ ಮೂಲಕ ಅವರಿಗೆ ಒಂದು ಸಂತಾಪ ಸೂಚಕವಾಗಿ ಈ ಒಂದು ಆ ಜಾಥಾವನ್ನ ಹಮ್ಮಿಕೊಂಡಿದ್ದೇವೆ. ಈ ಜಾಥಾದಿಂದ ನಾವು ಅವರಿಗೆ ನಮ್ಮಿಂದ ಎಷ್ಟು ಸಾಧ್ಯ ಆಗತ್ತೋ ನಾವು ಆರೋಗ್ಯ ಇಲಾ- ಆರೋಗ್ಯ ಇಲಾಖೆಯಿಂದ ಪ್ರಯತ್ನ ಪಟ್ಟು ಅವರ ಜೀವನವನ್ನ ಮಟ್ಟವನ್ನ ಸುಧಾರಿಸಿಕ್ಕೆ ಅವರಿಗೆ ಅವಕಾಶ ಕೊಟ್ಟಿದ್ದೇವೆ. ಅವರಿಗೆ ಮಾತ್ರೆಗಳನ್ನ ಕೊಡಿಸ್ತಾ ಇದ್ದೇವೆ. ಅವರ ಕೌನ್ಸಿಲಿಂಗ್ ಮುಖಾಂತರ ಅವ್ರಿಗೆ ಹೇಳ್ತೀವಿ, ಧೈರ್ಯ ತುಂಬ್ತೀವಿ. ಯಾವುದೇ ಕಾಯಿಲೆಗಳು ಬಂದ್ರು ಪರವಾಗಿಲ್ಲಪ್ಪ, ಎಚ್ ಐ ವಿ ಬಂದ್ರು ನೀನು ಸಮಾಜದಲ್ಲಿ ಎಲ್ಲರಂತಾನೆ ಬದುಕಬಹುದು. ಏನು ಎಚ್ ಐ ವಿ ಬಂದಿದೆ ಅಂತ ನಿನ್ನನ್ನು ಸಮಾಜದಿಂದ ದೂರ ಮಾಡುವಂತದ್ದು ತಪ್ಪು. ಈ ಒಂದು ಡಿಸ್ಕ್ರಿಮಿನೇಷನ್ಸ್ ಏನಿದೆ ಅದನ್ನು ತೆಗೆದುಹಾಕಿ ಅವರು ಸಮಾಜಮುಖಿಯಾಗಿ ಸಮಾಜದಲ್ಲಿ ಎಲ್ಲರಂತಹ ಬಾಳುವಂತ ಒಂದು ವ್ಯವಸ್ಥೆಯನ್ನ ಆರೋಗ್ಯ ಇಲಾಖೆ ಕಲ್ಪಿಸಿಕೊಡ್ತಾ ಇದೆ. ಅವರು ಇವತ್ತು ಅವರ ಮರಣ ಹೊಂದಿದ್ದಕ್ಕೆ ನಾವು ಈ ಕ್ಯಾಂಡಲ್ ಮುಖಾಂತರ ಅವರಿಗೆ ಸಂತಾಪ ಸೂಚಿಸಿ ಅವರ ಜೀವನದಲ್ಲಿ ಅಂತ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಹಾಗೂ ಅವರ ನಂಬಿದವರಂತವರು ಕುಟುಂಬದವರು ಅವರು ತುಂಬಾ ವೇದನೆಯನ್ನ ಪಡ್ತಾರೆ. ಒಬ್ಬ ಕುಟುಂಬದಲ್ಲಿ ಒಬ್ಬ ಎಚ್ ಐ ವಿ ಪೀಡಿತನಾಗಿ ಅವನು ಮರಣ ಹೊಂದಿದರೆ ಆ ಕುಟುಂಬದಲ್ಲಿ ದುಡಿಯುವಂತವ್ರು ಅವನೇ ಇರ್ತಾನೆ. ಅವನು ಎಚ್ ಐ ವಿ ಇಂದ ಬಳಲ್ ಅವನು ಸತ್ತೋದ ಮೇಲೆ ಅವನ ಮಕ್ಕಳು, ಅವನ ಹೆಂಡತಿ ಅಥವಾ ಅವನ ಕುಟುಂಬದವರು ನಿರಾಶ್ರಿತರಾಗ್ತಾರೆ. ಹಾಗಾಗಿ ಅವರಿಗೋಸ್ಕರ, ಅವರ ಒಂದು ಶಾ- ಸಂತಾಪ ಸೂಚನೆಗೋಸ್ಕರ ಈ ಒಂದು ಕ್ಯಾಂಡಲ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ವಕೀಲರು ಸಾಹೇಬರು ಹೇಳಿದ್ರು, ಇವಾಗ ಎಷ್ಟು ತಾತದಿಂದ ಬರುವಂತದ್ದು, ನಮ್ಮ ಇದು ಪರ ವಂಶ ಪರಂಪರೆಯಾಗಿ ಬರುವಂತ ಕಾಯಿಲೆ ಅಲ್ಲ, ನಾವಾಗೆ ತಂದುಕೊಂಡಿರುವಂತಹ ಕಾಯಿಲೆ. ಹಾಗಾಗಿ ಆ ಕಾಯಿಲೆ ವಿರುದ್ಧ ನಾವು ಹೋರಾಡಬೇಕು, ಅದು ನಮಗೆ ಬರದೇ ಇರೋ ಹಾಗೆ ನೋಡ್ಕೋಬೇಕು. ಅದನ್ನ ನೋಡ್ಕೊಳ್ಳುಕೊಂಡು ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ ಅಂತ ಹೇಳಿ ನಾನು ರಕ್ಷಣಾ ವೇದಿಕೆ ಅಧ್ಯಕ್ಷ ಹುಸೇನ್ ಅವ್ರ ಜೊತೆ ಮಾತಾಡಿದಾಗ, ತುಂಬಾ ಸರ್ ನಾವು ಒಂದು ವ- ನಮ್ಮ ಸಂಪೂರ್ಣವಾದಂತ ಬೆಂಬಲ ನಿಮ್ಗೆ ಇದೆ, ನೀವು ಕಾರ್ಯಕ್ರಮವನ್ನ ನಾವು ಯಶಸ್ವಿ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವತ್ತು ಇವತ್ತು ಬಂದು ಅವರ ಜೊತೆ ಆಟೋ ಚಾಲಕರ ಸಂಘದವರು ಮತ್ತೆ ಇತರ ಸ ಬೇರೆ ಬೇರೆ ಸಂಘದವರು ಮತ್ತೆ ನಮ್ಮ ಆರೋಗ್ಯ ಸಿಬ್ಬಂದಿ ಎಲ್ಲರೂ ಸೇರ್ಕೊಂಡು ಈ ಒಂದು ಜಾಥಾವನ್ನ ಮಾಡಿದ್ದೇವೆ. ಇದು ಅವರಿಗೆ ಸಂತಾಪ ಸೂಚಕವಾಗಿ ಅವರಿಗೆ ತಲುಪಲಿ. ಹಾಗೆ ನಮ್ಮ ಒಂದು ಆ, ಜಾಥಾದು ಒಂದು ಪ್ರಯೋಜನ ಎಲ್ಲರೂ ಸಾರ್ವಜನಿಕರು ಪಡ್ಕೊಂಡಿದ್ದಾರೆ. ಆಗ ಈ ಎಲ್ಲ ಪಡ್ಕೊಂಡ ನಂತರ ನಮ್ಮ ಕಾರ್ಯಕ್ರಮವು ಯಶಸ್ವಿ ಆಗ್ಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಈ ಒಂದು.